ಚಿಕ್ಕಮಗಳೂರು ಕಾಫಿಯ ನಾಡು ಎನ್ನಲಾಗುತ್ತದೆ. ಪಶ್ಚಿಮಘಟ್ಟ ಪರ್ವತ ಶ್ರೇಣಿಯಿಂದ ಆವೃತವಾಗಿವೆ. ಹೊಯ್ಸಳರ ಆಳ್ವಿಕೆಗೆ ಒಳಪಟ್ಟ ನಾಡು. ಇಲ್ಲಿಗೆ ಹಜರತ್ ಬಾಬಾ ಬುಡನ್ ಮಕ್ಕಾದಿಂದ ಬರುವಾಗ ಕಾಫಿ ಬೀಜವನ್ನು ತಂದು ಪರಿಚಯಿಸಿದರು ಎನ್ನಲಾಗುತ್ತದೆ. ಕೆಮ್ಮಣ್ಣುಗುಂಡಿ, ಕುದುರೆಮುಖ, ಮುಳ್ಳಯ್ಯನಗಿರಿ ಹಾಗೂ ಬಾಬಾ ಬುಡನ್ಗಿರಿ ಪ್ರಸಿದ್ಧ ಪ್ರವಾಸಿ ತಾಣಗಳು. ಚಿಕ್ಕಮಗಳೂರು, ಕಡೂರು, ತರೀಕೆರೆ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ ಹೀಗೆ ಒಟ್ಟು 7 ತಾಲೂಕುಗಳಿವೆ. ಇದು ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿಯಲ್ಲಿರುವ ದಾದಾ ಹಯಾತ್ ದರ್ಗಾ. ಪಶ್ಚಿಮ ಘಟ್ಟಕ್ಕೊಳಪಟ್ಟ ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿದೆ. 1895 ಮೀಟರ್ ಎತ್ತರದಲ್ಲಿದೆ ದಾದಾ ಹಯಾತ್ ದರ್ಗಾ. ಹಜರತ್ ಅಬ್ದುಲ್ ಅಜೀಜ್ ಮಕ್ಕಿ ಅಥವಾ ದಾದಾ ಹಯಾತ್ ಎಂಬವರು 11ನೇ ಶತಮಾನದಲ್ಲಿ ಭಾರತಕ್ಕೆ ಬಂದು ಈ ಪರ್ವತ ಶ್ರೇಣಿಯಲ್ಲಿ ವಾಸವಾಗಿದ್ದರು. ಇಂದು ನಮಗೆ ಬಾಬಾ ಬುಡನ್ಗಿರಿಯ ಗುಹೆಗಳಲ್ಲಿ ಕಾಣಸಿಗುವ ದರ್ಗಾಗಳು ಹಾಗೂ ಚಿಕ್ಕಮಗಳೂರು ನಗರದಲ್ಲಿ ಕಾಣಸಿಗುವ ದರ್ಗಾಗಳು ಇವರ ಶಿಷ್ಯಂದಿರದ್ದು ಎನ್ನಲಾಗುತ್ತಿದೆ. ಹಜರತ್ ದಾದಾ ಹಯಾತ್ ಇಲ್ಲಿರುವ ಗುಹೆಗಳ ಮೂಲಕ ಮಾಯವಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಹಜರತ್ ಬಾಬಾ ಬುಡನ್ ಇವರ ಪ್ರಧಾನ ಶಿಷ್ಯರ ಪೈಕಿ ಒಬ್ಬರು. ಇವರನ್ನು ದತ್ತಾತ್ರೇಯ ಸ್ವಾಮಿ ಎಂದು ಕೂಡ ಕೆಲವರು ಕರೆಯುತ್ತಿರುವುದರಿಂದ ವಿವಾದ ಸೃಷ್ಟಿಯಾಗಿದೆ. ದತ್ತಾತ್ರೇಯ ಎಂಬ ನಾಮದಲ್ಲಿ ಕೆಲವರು ಈ ಗುಹೆಯನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತಾರೆ. ದತ್ತಪೀಠ ವಿವಾದ ಜೀವಂತವಿದೆ. ಹತ್ತಿರದಲ್ಲಿ ಮಾಣಿಕ್ಯಧಾರ ಎಂಬ ಜಲಪಾತ ರಮಣೀಯ ತಾಣ. ಇಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರ, ರೋಗ ನಿವಾರಣೆ ಎಂಬ ನಂಬಿಕೆ ಇದೆ. ಇಲ್ಲಿ ಸ್ನಾನ ಮಾಡಿದ ವಸ್ತ್ರಗಳನ್ನು ತ್ಯಜಿಸುವ ಪರಿಪಾಠವಿದೆ.
لحرم الله حجينا لما ناديت لبينا، لحرم الله حجينا، رفعنا للسما ايدينا.
ಇದು ಚಿಕ್ಕಮಗಳೂರು ನಗರದೊಳಗಿರುವ ಬಡೆ ಮಕಾನ್ ದರ್ಗಾ. ಇದು ಜಾಮಿಯಾ ಅರೇಬಿಯಾ ಕನ್ಜುಲ್ ಈಮಾನ್ ಅಹ್ಲೆ ಸುನ್ನತಿ ವಲ್ ಜಮಾಅ ಉಪ್ಪಳ್ಳಿ. ಇದನ್ನು 1999ರಲ್ಲಿ ಎಪಿ ಉಸ್ತಾದ್ ಕಟ್ಟಿಸಿದ್ದಾರೆ.
In times of need, in times of strength, my Lord sets my heart free. I'm